Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರ ಮನೆಯಲ್ಲೂ ಹಬ್ಬದ ಪ್ರಿಪ್ರೇಷನ್ಸ್ ನಡೀತಾನೆ ಇರುತ್ತೆ, ಕ್ಲೀನಿಂಗ್ ಎಲ್ಲ ಆಗಿರುತ್ತೆ ಅಂತ ಅನಿಸುತ್ತೆ. ನಂದು ಇವತ್ತು ಫೈನಲ್ ಕ್ಲೀನಿಂಗು. ಎಷ್ಟು ಕ್ಲೀನ್ ಮಾಡಿದ್ರು ಮನೇಲಿ ಕ್ಲೀನಿಂಗ್ ಅಂತೂ ಮುಗಿಯೋದೇ ಇಲ್ಲ. ಮನೆ ಚಿಕ್ಕದಾದರೂ ದೊಡ್ಡದಾದರೂ ಕೆಲಸ ಅಂತೂ ಜಾಸ್ತಿ ಇದ್ದೇ ಇರುತ್ತೆ. ಎಷ್ಟು ಸಲ ಕ್ಲೀನ್ ಮಾಡಿದ್ರೂ ಧೂಳಂತೂ ಹಂಗೆ ಇರುತ್ತೆ. ಇನ್ನು ಇವತ್ತು ನಾನು ಫೈನಲ್ ಆಗಿ ಇನ್ನೇನೇನು ಕ್ಲೀನಿಂಗ್ ಇತ್ತು ಎಲ್ಲನೂ ಮುಗಿಸ್ಕೊಂಬಿಡೋಣ ಅಂತ ಇವತ್ತು ಬೆಳಗ್ಗೆನೇ ಎದ್ದಿದ ತಕ್ಷಣ ಅದೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ತಿಂಡಿಗೆ ಅಂತೇಳಿ ಏನು ಅಡುಗೆನೂ ಮಾಡೋಕ್ಕೋಗಲಿಲ್ಲ. ನಮ್ಮಮ್ಮ ರಾತ್ರಿದು ಸಾಂಬಾರಿತ್ತು, ಹಣ್ಣು ಹುಳಿ ಬೀಜದ್ದು ಸಾಂಬಾರು ಮಾಡಿದರು. ಅದಕ್ಕೆ ಅನ್ನ ಮಾಡಿಬಿಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅವರಿಗೆ ಅನ್ನ ಮಾಡೋದಕ್ಕೆ ಹೇಳ್ಬಿಟ್ಟು ನಾನು ಮನೆ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆ ಎದ್ದಾಗಿನಿಂದ ಇದೇ ಕೆಲಸ ನಂದು. ಹೋದ ವಾರ ಎಲ್ಲ ಮಾಡಿದ್ರಲ್ವಾ, ಮತ್ತೆ ಮನೆ ಕೆಲಸನ ಅಂತಂದರೆ ಇತ್ತು ಕೆಲಸಗಳು. ಹೋದ ವಾರ ಬರೀ ನಾನು ಕಿಚನ್ ಕ್ಲೀನ್ ಮಾಡಿದ್ದೆ, ಧೂಳೆಲ್ಲ ತೆಗೆದಿದ್ದೆ ಅಷ್ಟೇನೆ. ಫ್ರಿಜ್ಜು ಇದೆಲ್ಲನೂ ಕ್ಲೀನ್ ಮಾಡಿರಲಿಲ್ಲ. ಸ್ವಲ್ಪ ಫ್ರಿಜ್ನ ಜಾಗ ಚೇಂಜ್ ಮಾಡಿದೆ ಇವತ್ತು. ಕಿಟಕಿ ಹತ್ರ ಇಟ್ಟಿದ್ದೀನಿ. ಒಂದೆರಡು ದಿನಕ್ಕೆ ಇರಲಿ, habbakke ನಾನಿಲ್ಲಿ ಸ್ಟ್ಯಾಂಡ್ ಇಡಬೇಕು ದೇವ್ರನ್ನ ಇಡೋದಕ್ಕೆ ಅಂತ ಅಂದ್ಕೊಂಡೆ. ದೇವ್ರಂದರೆ ನಾನೇನು ಕಳಸ ಇಡಲ್ಲ, ಆದರೂ ಕೂಡ ವಿಗ್ರಹ ಇಟ್ಟೇ ಪೂಜೆ ಮಾಡೋದು. ಅದು ಮೇಲೆ ಕಬೋರ್ಡಲ್ಲಿ ಅಂದರೆ ದೇವ್ರ ಗುಡಿನಲ್ಲಿ ಇಟ್ಟರೆ ಆಗಲ್ಲ. ಹಾಗಾಗಿ ಅಲ್ಲಿ ಹಣ್ಣು ಅದೆಲ್ಲ ಇಡೋದಕ್ಕೆ ಜಾಗ ಇಲ್ಲ ಅದರಲ್ಲಿ. ಹಾಗಾಗಿ ಇಲ್ಲಿ ಕೆಳಗಡೆ ಒಂದು ಟೇಬಲ್ ಹಾಕ್ಬಿಟ್ಟು ಅಲ್ಲೆಲ್ಲನೂ ಇಟ್ಕೊಳ್ಳೋಣ, ದೇವ್ರನ್ನ ವಿಗ್ರಹನ ಅಲ್ಲಿ ಇಟ್ಬಿಟ್ಟು ಅದ್ರ ಮುಂದೆ ಎಲ್ಲ ಹಣ್ಣು ಹೂವೆಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫ್ರಿಜ್ಜನ್ನ ಕಿಟಕಿ ಹತ್ರ ಜರುಗ್ಸೋಣ ಅಂತ ಅಂದ್ಕೊಂಡು ಎಲ್ಲನೂ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆ ಫ್ರಿಜ್ಜು ಕವರಲ್ಲಂತೂ ಅದು ಎಷ್ಟು ತುಂಬಿಸಿ ಇಟ್ಟಿದ್ದೀನಿ ನಾನಂತೂ. ಹೀಗೆ ಅಲ್ವಾ, ನಾವು ಏನಾದರೂ ಇತ್ತು ಅಂತಂದರೆ ಇಡೋದಕ್ಕೆ ಕೈಗೆ ಸಿಕ್ಕಿದ್ದನ್ನೆಲ್ಲ ತೆಗೆದು ತೆಗೆದು ಅದರಲ್ಲಿ ತುರ್ಕಿ ಇಟ್ಬಿಟ್ಟಿರ್ತೀವಿ. ಫ್ರಿಜ್ ಕವರಲ್ಲಂತೂ ತೆಗೆದ್ರೆ ಇಷ್ಟು ಕಸ ಸಿಕ್ತು ನನಗೆ. ಬೇಕಾದ್ದು ಬೇಡವಾದ್ದು ಎಲ್ಲನೂ ತುಂಬಿಸಿ ಇಟ್ಬಿಟ್ಟಿದ್ದೀನಿ. ಧೂಳಂತೂ ಎಷ್ಟಿತ್ತು ಅದು, ಅದ್ರ ಮೇಲೆ ಅಂತೂ ಈ ಕುಂಕುಮ ಚೆಲ್ಲಿರೋದು ಮತ್ತು ಊದ್ಗಡ್ಡಿ ಎಲ್ಲ ಹಚ್ಚಿ ಇಟ್ಟಾಗ ಅದೆಲ್ಲ ಬಿದ್ದಿರೋದು, ಅದೆಲ್ಲ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ಅದರಲ್ಲಿ ಇರೋದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನು ಒಗೆಯೋಕೆ ಹಾಕಿದೆ. ಇನ್ನು ಇದರಲ್ಲಿ ಏನು ಬೇಕು ಏನು ಬೇಡ ನೋಡಿಕೊಂಡು ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ಕಸನ ತೆಗ್ದಾಕ್ದೆ. ಇನ್ನು ಈ ಕವರ್ ಒಳಗಡೆ ನಾನು ನಂದು ಹಳೆ ಫೋನು ಇಟ್ಟಿದ್ದೆ, ಅದು ಇವತ್ತು ಸಿಕ್ತು. ನೋಡೇ ಇಲ್ಲ ನಾನು, ಸುಮಾರು ದಿನ ಆಗಿತ್ತು ಅದರಲ್ಲಿ ಇಟ್ಬಿಟ್ಟು. ಹೇಳಿದ್ನಲ್ವ ಮೊನ್ನೆ ಹೊಸ ಫೋನ್ ತಗೊಂಡಾಗ ಹಳೆ ಫೋನ್ ಒಂದು ಇದಕ್ಕೂ ಮುಂಚೆ ಇನ್ನೊಂದಿತ್ತು ಅಂತ, ಅದು ಒಡೆದೋಯ್ತು ಅಂತೇಳಿ. ಒಡೆದೋಯ್ತು ಅಂದರೆ ಅದು ಫುಲ್ಲು ಸ್ಕ್ರೀನು ಹೋಗ್ಬಿಟ್ಟಿತ್ತು.
ಅಂದರೆ ನಾನೇ ಕೆಳಗಡೆ ಬೀಳಿಸಿದ್ದು, ಕಲ್ ಮೇಲೆ ಬಿದ್ದು ಅದು ಫುಲ್ಲು ಸ್ಕ್ರೀನೇ ಹೊರ್ಟೋಯ್ತು. ಒಂದ್ಸರಿ ಬೀಳಿಸ್ದೆ, ರೆಡಿ ಮಾಡಿಸ್ಕೊಂಬಂದೆ, 2000 ಕೊಟ್ಟು ರೆಡಿ ಮಾಡಿಸಿದ್ದೆ. ಅದು ತೊಗೊಂಬಂದು ಒಂದೇ ತಿಂಗಳಿಗೆ ಮತ್ತೆ ಬೀಳಿಸ್ದೆ, ಮತ್ತೆ ಹೋಯ್ತು ಸ್ಕ್ರೀನ್ ಅದು. ಇನ್ನು ಮತ್ತೆ 2000 ಕೊಟ್ಟು ರೆಡಿ ಮಾಡ್ಸೋಕ್ಕಾಗಲ್ಲ ಅಂತಂದ್ಬಿಟ್ಟು ಅವಾಗ ಹೊಸ ಫೋನ್ ತೊಗೊಂಡಿದ್ದಿದ್ದು. ಆ ಫೋನ್ ಹಾಗೆ ಎತ್ತಿಟ್ಟಿದ್ದೆ, ಅದು ಹಂಗೆ ಇದೆ ಇವಾಗೂ ಕೂಡ. ಸ್ಕ್ರೀನ್ ಹೋಗ್ಬಿಟ್ಟಿದೆ, ಹಾಗಾಗಿ ಅದನ್ನು ಏನು ಯೂಸ್ ಇಲ್ಲ ಅಂತ ಇಟ್ಕೊಂಡಿದ್ದೀನಿ. ಆದರೂ ಬಿಸಾಕಕ್ಕೂ ಮನಸ್ಸಿಲ್ಲ. ರೆಡಿ ಮಾಡಿಸಿದ್ರೆ ಇವಾಗಲೂ ಅದು ಯೂಸ್ ಮಾಡ್ಕೊಬೋದು, ಚೆನ್ನಾಗೇ ಇದೆ ಫೋನು. ಆದರೆ ರೆಡಿ ಮಾಡಿಸೋದಕ್ಕೆ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡ್ಸೋಕೆ ಹೋಗಲಿಲ್ಲ. ಒರ್ಜಿನಲ್ಲು ಅಂತೇಳಿ ಹಾಕ್ಕೊಟ್ರು ಲಾಸ್ಟ್ ಟೈಮ್ ಮಾಡಿಸಿದಾಗ, ಅದು ಒಂದೇ ತಿಂಗಳಿಗೆ ಬಿದ್ದಿದ ತಕ್ಷಣ ಮತ್ತೆ ಒಡೆದೋಯ್ತು. ಅವಾಗ ಕಲ್ ಮೇಲೂ ನಾನು ಬೀಳ್ಸಿರ್ಲಿಲ್ಲ, ಸುಮ್ಮನೆ ಕೆಳಗೆ ಬಿತ್ತು ಅಷ್ಟೇನೆ, ಒಡೆದೋಯ್ತು. ಅದಕ್ಕೆ ನಾನು ಮತ್ತೆ ಅದನ್ನು ಮಾಡ್ಸೋಕೆ ಹೋಗಿರಲಿಲ್ಲ. ಇರಲಿ ಅಂತ ಹಂಗೆ ಎತ್ತಿಟ್ಕೊಂಡಿದ್ದೀನಿ, ಯಾವಾಗಲಾದರೂ ರೆಡಿ ಮಾಡಿಸಿ ನಮ್ಮ ಅಮ್ಮನಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೀನಿ ಅದನ್ನು. ಇನ್ನೆಲ್ಲಾನು ಬೇಕಾಗಿರೋದನ್ನು ನೋಡಿ ಎತ್ತಿಟ್ಕೊಂಡೆ. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಕಸ ಅಂತೂ ಹಂಗೆ ಇದ್ದೇ ಇರುತ್ತೆ. ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಈ ಥರ ಡೀಪ್ ಕ್ಲೀನ್ಗೆ ಇಳಿದಾಗ ಗೊತ್ತಾಗುತ್ತೆ ಮನೇಲಿ ಎಷ್ಟು ಕಸ ಇದೆ ಅಂತ ಅಂದ್ಬಿಟ್ಟು. ಇನ್ನೇನು ಕ್ಲೀನ್ ಮಾಡ್ತೀವಿ ನಾವು ಡೈಲಿ ಅಂತ ಅನಿಸುತ್ತೆ. ಇನ್ನು ಡೈಲಿ ನಾವು ಡೀಪಾಗಿ ಎಲ್ಲನೂ ತೆಗೆದು ಕ್ಲೀನ್ ಮಾಡೋಕ್ಕಾಗಲ್ಲ ಅಲ್ವಾ? ಹಿಂಗೆ ಹಬ್ಬಗಳು ಬಂದಾಗಲೇ ಕ್ಲೀನಿಂಗ್ ಮಾಡ್ಕೊಳಕ್ಕಾಗೋದು, ಆವಾಗಲೇ ಇಷ್ಟೆಲ್ಲ ಸಿಗೋದು. ನಾವು ಎಷ್ಟೇ ಚೆನ್ನಾಗಿ ಕ್ಲೀನ್ ಮಾಡಿ ಡೈಲಿ ಮಾಡಿ ಇಟ್ಕೊಂಡಿದ್ದೀವಿ, ನಮಗೆ ಮೇಲ್ನೋಟಕ್ಕೆ ಚೆನ್ನಾಗೇ ಕಾಣಿಸ್ತಿದೆ ಅಂತಂದ್ರೂ ಒಳಗಡೆ ಇಷ್ಟೆಲ್ಲ ಇರುತ್ತೆ. ಹಾಗಾಗಿ ಇವತ್ತು ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಅದನ್ನು ಒಗೆಯೋಕೆ ಹಾಕಿದ್ದಾಯಿತು. ಇನ್ನು ಇದ್ರಲ್ಲಿ ಬೇಕಾದನ್ನೆಲ್ಲ ಎತ್ತಿಟ್ಕೊಂಡು ಬೇಡದನ್ನೆಲ್ಲ ಕಸಕ್ಕೆ ಹಾಕ್ದೆ. ಹಾಕ್ಬಿಟ್ಟು ಫ್ರಿಜ್ಜನ್ನು ಕೂಡ ನಾನು ಕಿಟಕಿ ಹತ್ರ ಜರುಗಿಸಿದ್ದೀನಿ. ಜರುಗಿಸಾದ್ಮೇಲೆ ಅನ್ನಿಸ್ತು ಅದು ಅಲ್ಲಿಗೆ ಕರೆಕ್ಟಾಗಿದೆ, ಅಲ್ಲೇ ಬಿಟ್ಬಿಡ್ಲಾ ಅಂತ ಅನ್ನಿಸ್ತಾ ಇದೆ. ನೋಡೋಣ, ಇನ್ನೂ ಒಂದ್ಸರಿ ನಮ್ಮ ಹಸ್ಬೆಂಡ್ದು ಒಪಿನಿಯನ್ ಕೇಳ್ತೀನಿ. ಅವ್ರು ಹೆಂಗೆ ಚೆನ್ನಾಗಿ ಕಾಣ್ತಾ ಇದೆ ಇರಲಿ ಬಿಡು ಅಂತಂದರೆ ಅಲ್ಲೇ ಬಿಟ್ಬಿಡ್ತೀನಿ, ಇಲ್ಲ ಅಂತಂದರೆ ಮತ್ತೆ ಅದು ಅದ್ರ ಜಾಗಕ್ಕೆ ಜರುಗಿಸ್ಬೇಕು. ನೋಡೋಣ ಹೆಂಗೆ ಏನು ಗೊತ್ತಿಲ್ಲ. ಸದ್ಯಕ್ಕೆ ಈಗ ಹಬ್ಬಕ್ಕಂತೂ ಜಾಗ ಬೇಕು ಅಂತ ಅಂದ್ಬಿಟ್ಟು ಅಲ್ಲಿಗೆ ಜರುಗಿಸ್ದೆ. ಅದನ್ನು ಅಲ್ಲಿ ಇಟ್ಟಾದ್ಮೇಲೆ ಎಷ್ಟು ಅಗಲ ಕಾಣಿಸ್ತಿದೆ ಗೊತ್ತಾ ಹಾಲು. ನಿಜವಾಗ್ಲೂ ಸಖತ್ತಾಗಿ ಅನ್ನಿಸ್ತಾ ಇದೆ. ಇನ್ನೂ ಎಷ್ಟು ಬೇಕಾದರೂ ಐಟಮ್ಸ್ ಇಟ್ಕೊಬೋದು ಅನ್ನೋ ಥರ ನನಗೆ ಫೀಲ್ ಆಗ್ತಾ ಇತ್ತು ಅದನ್ನ ಸೈಡಿಗೆ ಜರುಗಿಸಿದ್ಮೇಲೆ. ಇನ್ನು ವಿಂಡೋ ಸ್ಕ್ರೀನ್ಗಳನ್ನು ಇವತ್ತು ಚೇಂಜ್ ಮಾಡಿ ಅದನ್ನು ಕೂಡ ಎಲ್ಲನೂ ಒಗೆಯಕ್ಕೆ ಹಾಕ್ಬಿಟ್ಟೆ. ಇವತ್ತೇ ಎಲ್ಲ ಚೇಂಜ್ ಮಾಡಿ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೀನಿ. ನಾಳೆ ಮತ್ತೆ ಕೆಲಸ ಏನು ಇಟ್ಕೊಳಕ್ಕೆ ಹೋಗಲ್ಲ. ಇನ್ನು ಟೋಟಲಾಗಿ ಇವತ್ತು ಏನೈತೆ ಪೂರ್ತಿ ಕ್ಲೀನ್ ಆಗಿಬಿಡ್ಬೇಕು ಮನೆ. ಇನ್ನು ನಾಳೆ ಎಲ್ಲನೂ ಹೂ ಕಟ್ಕೊಳ್ಳೋ ಕೆಲಸ ಇದೆ. ಹೂವು ತೊಗೊಂಬಂದು ಹಂಗೆ ಇಟ್ಟಿದ್ದೀನಿ, ಹೂವೇನು ಕಟ್ಟೇ ಇಲ್ಲ. ಮಲ್ಲಿಗೆ ಮೊಗ್ಗೆಲ್ಲನೂ ಕಟ್ಟಬೇಕು. ನನಗೆ ಮೊದಲೇ ಮಲ್ಲಿಗೆ ಮೊಗ್ಗು ಕಟ್ಟಕ್ಕೆ ಬರಲ್ಲ, ಇನ್ನೆಲ್ಲನೂ ಸೂಜಿ ದಾರ ತಗೊಂಡು ಪೋಣಿಸ್ಕೊಬೇಕು. ನಾವು ಅಮ್ಮನ ಕೈಯಲ್ಲಿ ಸ್ವಲ್ಪ ಕಟ್ಟಿಸ್ತೀನಿ ಎಷ್ಟಾದರೆ ಅಷ್ಟು. ಇನ್ನು ನಾನು ಮಾತ್ರ ನನಗೆ ಸ್ವಲ್ಪ ದಿಂಡೆಲ್ಲ ಬೇಕು, ಹಾಗಾಗಿ ನಾನೇ ಪೋಣಿಸ್ತೀನಿ. ಇನ್ನು ಲಕ್ಷ್ಮೀ ವಿಗ್ರಹಕ್ಕೆಲ್ಲನೂ ಚಿಕ್ಕ ಚಿಕ್ಕದಾಗಿ ಒಂದೆರಡು ಹಾರಗಳೆಲ್ಲ ಮಾಡ್ಕೊಬೇಕು, ಅದನ್ನೆಲ್ಲ ನಾನೇ ಮಾಡೋಣ ಅಂತ ಇದ್ದೀನಿ.
ನೋಡೋಣ, ಒಂದು ಐಡಿಯಾ ಇಟ್ಕೊಂಡಿದ್ದೀನಿ ಆ ಥರ ಮಾಡಬೇಕು ಅಂತ. ಪುಟಾಣಿ ಲಕ್ಷ್ಮೀ ವಿಗ್ರಹಕ್ಕೆ ಪುಟಾಣಿ ಹಾರ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ಸ್ವಲ್ಪ ಐಟಮ್ಸ್ಗಳು ತರೋದಿದೆ. ದೇವ್ರಿಗೆ ಗಂಧ ಎಲ್ಲ ಇಡಬೇಕಿತ್ತು, ರಾಯರ್ಗೆ ಇಡ್ತಿದ್ನಲ್ವ, ಖಾಲಿ ಆಗಿತ್ತಲ್ವ, ಅದನ್ನೆಲ್ಲ ತೊಗೊಂಬರ್ಬೇಕು. ಇನ್ನು ಅಂಗಡಿಗೆಲ್ಲ ಹೋಗೋದಿದೆ, ಎಲ್ಲ ಸ್ವಲ್ಪ ತಗೊಂಬಂದು ಇಟ್ಕೊಬೇಕು. ಇನ್ನು ಇವತ್ತು ಎಲ್ಲನೂ ತಂದು ಇಟ್ಕೊಂಬಿಟ್ರೆ ರೆಡಿ. ಇನ್ನು ನಾಳೆ ಎಲ್ಲನೂ ದೇವ್ರಿಗೆ ಸ್ವಲ್ಪ ನೈವೇದ್ಯಕ್ಕೆಲ್ಲ ಏನಾದ್ರು ಮಾಡ್ಕೊಬೇಕು. ನೋಡೋಣ, ನಮ್ಮ ಯಜಮಾನ್ರು ರವೆ ಉಂಡೆ ಮಾಡು ಅಂತ ಹೇಳ್ತಿದ್ದಾರೆ. ನೋಡೋಣ, ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ರವೆ ಉಂಡೆ, ಕರ್ಜಿಕಾಯಿ ಇವನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ನಾಳೆ ಏನಾಗುತ್ತೆ ಅಂತ. ಆದರೂ ಸ್ವಲ್ಪ ಮಾಡಲೇಬೇಕು. ಇನ್ನು ಒಬ್ಬಟ್ಟಿಗೂ ಎಲ್ಲ ರೆಡಿ ಮಾಡಿ ಇಡಬೇಕು. ಇನ್ನು ನಾಡಿದ್ದು ಬೆಳಗ್ಗೆನೇ ನಾನೇನು ಪೂಜೆ ಮಾಡೋಕ್ಕೆ ಹೋಗಲ್ಲ, ದೇವ್ರನ್ನ ಇಟ್ಬಿಟ್ಟು ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡ್ಕೊತೀನಿ. ಪೂಜೆ ಐಟಮ್ಸ್ ಎಲ್ಲ ತೊಳೆದು ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ಕೊತೀನಿ. ಎಲ್ಲ ಮಾಡೋಷ್ಟೊತ್ತಿಗೆ ಸಂಜೆ ಆಗೇ ಆಗೋಗ್ಬಿಡುತ್ತೆ. ಸಂಜೆಗೆ ಪೂಜೆ ಮಾಡ್ಕೊಳ್ಳೋದು ಅಂತ ನನ್ನ ಐಡಿಯಾ ಇಟ್ಕೊಂಡಿರೋದು. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲ ಮಾಡ್ಕೊತಾ ಇದ್ದೀನಿ ಒಂದೊಂದೇನೆ. ಏನೋ ಒಂದು ಹಬ್ಬ ಅನ್ನೋ ಖುಷಿ ಇದ್ದೇ ಇರುತ್ತೆ ಅಲ್ವಾ, ಹೆಣ್ಮಕ್ಳು ಅಂದಮೇಲೆ ಹಬ್ಬ ಅನ್ನೋ ಖುಷಿ ಅಂತೂ ಇದ್ದೇ ಇರುತ್ತೆ. ಯಾವ ಹಬ್ಬಗಳು ಬಂದ್ರೂ ಅಷ್ಟೇ, ಎಲ್ಲದಕ್ಕಿಂತ ನಮಗೆ ಈ ಲಕ್ಷ್ಮೀ ಹಬ್ಬ ಮತ್ತು ದೀಪಾವಳಿ ಹಬ್ಬ ಇದೆಲ್ಲ ಬಂದಾಗ ಸಖತ್ ಖುಷಿ ಆಗುತ್ತೆ ಎಲ್ಲನೂ ಮಾಡ್ಕೊಳ್ಳೋದಕ್ಕೆ. ಹಂಗಾಗಿ ನಾನು ಕೂಡ ಎಲ್ಲ ಜೋಶಲ್ಲೇ ಮಾಡ್ಕೊತಾ ಇದ್ದೀನಿ. ಎಲ್ಲ ಕೆಲಸ ಮಾಡ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ನೈಟ್ ಮಲ್ಕೊಂಡಾಗಂತೂ ಸಿಕ್ಕಾಪಟ್ಟೆ ಮೈಕೈ ನೋವು ಬರುತ್ತೆ. ಏನಂದರೆ ಮನೆ ಕೆಲಸ ಒಂದೇ ಮಾಡ್ತಾ ಇಲ್ಲ ಅಲ್ವಾ, ಮನೆ ಕೆಲಸ ಜೊತೆಯಲ್ಲಿ ನನಗೆ ಈ ಸೀರೆಗಳು ಕುಚ್ಚಾಕೋದು, ಜಿಗ್ಜಾಗ್ ಮಾಡೋದು ಇದು ಕೂಡ ಇರುತ್ತೆ. ಇದನ್ನು ಮಾಡಿ ಸ್ವಲ್ಪ ನನಗೆ ಬ್ಯಾಕ್ ಪೇಯ್ನ್ ಬರ್ತಾ ಇರುತ್ತೆ. ಹಾಗಾಗಿ ಒಂಚೂರು ಮೈಕೈ ನೋವು ಜಾಸ್ತಿನೇ ಆಗುತ್ತೆ ನನಗೆ. ಇನ್ನು ಸ್ಕ್ರೀನೆಲ್ಲ ಚೇಂಜ್ ಮಾಡಿ ಆದಮೇಲೆ, ಫ್ರಿಜ್ಜನ್ನೆಲ್ಲ ಜರುಗಿಸಿ ಆದಮೇಲೆ
ಇನ್ನು TV ಹತ್ರನೂ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಟಿವಿನೂ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು, ವಾಷಿಂಗ್ ಮಿಷಿನ್ ಮೇಲೆ ಬಟ್ಟೆನೂ ತೆಗೆದು, ಅಲ್ಲಿ ಇದ್ದಿದ್ದನ್ನೆಲ್ಲ ತೆಗೆದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬಟ್ಟೆಗಳನ್ನೂ ಒಗೆಯೋದಕ್ಕೆ ಹಾಕಿದೆ. ಎಷ್ಟು ಒರೆಸಿದ್ರೂ ಧೂಳು ಇನ್ನೂ ಎಲ್ಲಿದೆ ಎಲ್ಲಿದೆ ಅಂತ ಅನ್ನಿಸ್ತಾನೆ ಇರುತ್ತೆ, ಎಲ್ಲೋ ಒಂದೊಂದು ಕಡೆ ಕಾಣಿಸ್ತಾನೆ ಇರುತ್ತೆ. ಇನ್ನು ಎಷ್ಟು ಕ್ಲೀನ್ ಮಾಡ್ಕೊಬೇಕೋ ಗೊತ್ತಿಲ್ಲ. ನನಗಿಷ್ಟು ಚಿಕ್ಕ ಮನೆಗೆ ಹಿಂಗೆ ಅನಿಸುತ್ತೆ, ಇನ್ನು ದೊಡ್ಡ ದೊಡ್ಡ ಮನೆಗಳಿರೋರು ಹೆಂಗಪ್ಪ ಕ್ಲೀನ್ ಮಾಡ್ಕೊತಾರೆ ಅಂತ ಅನಿಸುತ್ತೆ ಹಬ್ಬಗಳು ಬಂದಾಗ. ನನಗೆ ಇದನ್ನೇ ಸಾಕಪ್ಪ ಈ ಮನೆಯೇ ನನಗೆ ಅಂತ ಅನ್ನಿಸ್ಬಿಡುತ್ತೆ. ಇದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗಿರುತ್ತೆ ನನಗೆ. ಇನ್ನು ಎಲ್ಲನೂ ಒಗೆಯೋಕ್ಕೂ ಹಾಕ್ಬಿಟ್ಟೆ, ಯಾಕಂದರೆ ಬಿಸಿಲಿತ್ತು, ಬಿಸಿಲಿದ್ದಾಗ್ಲೇನೆ ಇವನ್ನೆಲ್ಲ ಹಾಕ್ಕೊಂಬಿಟ್ಟು ಒಣಗಿಸ್ಕೊಂಬಿಟ್ರೆ ಸರಿ ಹೋಗುತ್ತೆ. ಯಾಕಂದರೆ ಅವಾಗವಾಗ ಹಂಗಂಗೆ ಮಳೆ ಬಂದುಬಿಡ್ತಾ ಇದೆ ಅಲ್ಲ, ಹಂಗಾಗಿ ಸ್ವಲ್ಪ ಭಯ, ಮಳೆನಲ್ಲಿ ನೆಂದುಬಿಟ್ರೆ ಇನ್ನು ಒಳಗಡೆ ಹಾಕ್ಕೊಳ್ಳೋದಕ್ಕೂ ಜಾಗ ಇಲ್ಲ. ಹಂಗಾಗಿ ಬೆಳಗ್ಗೆನೇ ಬೇಗ ಹಾಕ್ಬಿಟ್ಟೆ, ಬೇಗ ಆದರೆ ಬೇಗ ಒಣಗಾಕ್ಬಿಡೋಣ ಅಂತ ಅಂದ್ಬಿಟ್ಟು ಒಗೆಯೋಕ್ಕೆಲ್ಲ ಹಾಕಿದೆ. ಇನ್ನು ಇವತ್ತು ಇರೋ ಬರೋ ಬಟ್ಟೆಗಳನ್ನೆಲ್ಲ ಒಗೆಯೋಕೆ ಹಾಕ್ಬಿಟ್ಟಿದ್ದೀನಿ, ಇನ್ನೇನು ಉಳಿಸ್ಕೊಂಡಿಲ್ಲ. ಇನ್ನು ಏನಾನ ಇದ್ದರೆ ಇನ್ನೆಲ್ಲ ಹಬ್ಬ ಮುಗಿದ ಮೇಲೇ ಒಗೆಯೋದು, ಅಲ್ಲಿ ತನಕ ಇನ್ನೇನು ಒಗೆಯೋಕೆ ಹೋಗಲ್ಲ ಬಟ್ಟೆಗಳನ್ನ.
ಇನ್ನು ಹಂಗೆ ಸ್ವಲ್ಪ ಈ ಇಂಡೋರ್ ಪ್ಲ್ಯಾಂಟ್ ಇತ್ತಲ್ವ, ಅದನ್ನು ಇಲ್ಲಿ ಫ್ರಿಜ್ ಮೇಲೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅದನ್ನು ಇಟ್ಟೆ. ಅದ್ರಲ್ಲಿ ಸ್ವಲ್ಪ ಎಲ್ಲ ಒಣಗೋಗಿರೋ ಎಲೆಗಳಿದ್ವು, ಎಲ್ಲನೂ ಕಿತ್ತಾಕ್ಬಿಟ್ಟು ತೆಗೆದ್ಬಿಟ್ಟು ಚೆನ್ನಾಗಿ ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅಲ್ಲಿ ಕಿಟಕಿ ಹತ್ರ ಇಟ್ಟರೆ ಸ್ವಲ್ಪ ಕಿಟಕಿ ತೆಗಿಯೋದ್ರಿಂದ ಗಾಳಿ ಬೆಳಕು ಎಲ್ಲ ಬೀಳುತ್ತೆ ಅದ್ರ ಮೇಲೆ, ಸ್ವಲ್ಪ ಗಿಡ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಈ ಕಡೆ ಇಟ್ಟ ಮೇಲೆ ಅದೊಂಚೂರು ಒಂಥರ ಮಬ್ಬಾಗಿತ್ತು, ಅಂದರೆ ಚೆನ್ನಾಗೇ ಇತ್ತು, ಗಿಡಕ್ಕೇನು ಆಗಿರಲಿಲ್ಲ, ಅದು ಇಂಡೋರ್ ಪ್ಲ್ಯಾಂಟ್ ಆಗಿದ್ದರಿಂದ. ಆದರೆ ಗಾಳಿ ಬೆಳಕು ಏನು ಬೀಳ್ತಾ ಇರಲಿಲ್ವಲ್ಲ ಅದ್ರ ಮೇಲೆ, ಹಾಗಾಗಿ ಅದಕ್ಕೂ ಸ್ವಲ್ಪ ಬೇಕಲ್ವ ಆರೈಕೆ, ಹಾಗಾಗಿ ತೆಗೆದ್ಬಿಟ್ಟು ಫ್ರಿಜ್ ಮೇಲಿಟ್ಟೆ. ಇವಾಗ ಒಂಥರ ನೋಡೋದಕ್ಕೆ ಚೆನ್ನಾಗೂ ಕಾಣಿಸ್ತಾ ಇದೆ. ನನಗೆ ಯಾಕೋ ಫ್ರಿಜ್ ಅಲ್ಲೇ ಇರಲಿ ಅಂತ ಅನ್ನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ನನಗೆ ಆವಾಗವಾಗ ಮೈಂಡ್ ಚೇಂಜ್ ಆಗ್ತಾ ಇರುತ್ತೆ, ಚೇಂಜಸ್ ಮಾಡ್ತಾನೆ ಇರ್ತೀನಿ ಆವಾಗವಾಗ. ನಾನು ಮನೇನ ಇರೋ ಇಷ್ಟು ಚಿಕ್ಕ ಮನೆಯೇ ನಾನು ಹಿಂಗೆ ಚೇಂಜಸ್ ಮಾಡ್ತಾ ಇರ್ತೀನಿ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಅಂತ ತೆಗೆದು ತೆಗೆದು ಹಾಕ್ತಾನೆ ಇರ್ತೀನಿ. ಇನ್ನು ದೊಡ್ಡ ಮನೆ ಇದ್ಬಿಟ್ರೆ ಇನ್ನು ಹೆಂಗೆ ನನ್ನ ಕತೆ ಅಂತ ನನಗೆ ಅರ್ಥ ಆಗಲ್ಲ. ಇನ್ನು ಮನೆಯೆಲ್ಲ ಒಂದು ಕಡೆಯಿಂದ ಕಸನೂ ಗುಡಿಸ್ಕೊಂಡಿದ್ದಾಯಿತು, ಗುಡಿಸ್ಕೊಂಡು ಎಲ್ಲ ಆಚೆ ಎಲ್ಲನೂ ಗುಡಿಸ್ಕೊಂಡೆ, ಮನೆ ಕೂಡ ಒರೆಸ್ದೆ. ಇನ್ನು ಇವತ್ತು ಪೂಜೆ ಎಲ್ಲ ಏನೂ ಇಲ್ಲ, ಯಾಕಂದರೆ ಇನ್ನೂ ಪೂಜೆ ಐಟಮ್ಸ್ ಏನೂ ತೊಳೆದಿಲ್ಲ ನಾನು, ಹಾಗಾಗಿ ದೇವ್ರ ಗುಡಿನ ಡೋರ್ ಹಾಕ್ಬಿಟ್ಟಿದ್ದೀನಿ. ಇನ್ನು ನಾಳೆನೇ ಎಲ್ಲನೂ ತೆಗೆದು ಕ್ಲೀನ್ ಮಾಡ್ಕೊಳ್ಳೋದು, ಇನ್ನು ಇವತ್ತೇನು ಮಾಡಲಿಲ್ಲ. ಇನ್ನು ಮನೆಯೆಲ್ಲ ಒರೆಸಿ ಆದಮೇಲೆ ನಾನು ಕೂಡ ನೀರಿಟ್ಕೊಂಡು ಸ್ನಾನನೂ ಮಾಡಿಕೊಂಡೆ. ಫುಲ್ಲು ಯಾಕೋ ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಬೆಳಗ್ಗೆಯಿಂದ. ಒಟ್ಟಿನಲ್ಲಿ ಮಳೆ ಇವತ್ತು ಸರಿಯಾಗಿ ಬರುತ್ತೆ ಅಂತ ಅನಿಸುತ್ತೆ, ತುಂಬ ಸೆಕೆ ಆಗ್ತಾ ಇತ್ತು.
ಇನ್ನು ನಾನು ಕೂಡ ಸ್ನಾನನೂ ಮುಗಿಸ್ಕೊಂಡೆ. ಸ್ನಾನ ಮುಗಿಸ್ಕೊಂಡು ನಾನು ಕೂಡ ರೆಡಿಯಾದೆ. ಇನ್ನು ನಮ್ಮಮ್ಮ ತಿಂಡಿಗೆ ಅಂತ ಹೇಳಿದ್ನಲ್ವ, ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದಿದ್ದು ಅಂತ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗೋಗಿತ್ತು ನನಗೆ. ಬೆಳಗ್ಗೆ ನಾನು ಎದ್ದಾಗ ಏನೂ ತಿನ್ನೋದಾಗಲಿ ಕುಡಿಯೋದಾಗಲಿ ಮಾಡಲ್ಲ. ಕಾಫಿ ಟೀ ಆಗಲಿ ಬ್ರೆಡ್ಡು ಬನ್ನು ಏನಂದರೆ ಏನೂ ಇದು ಕುಡಿಯಲ್ಲ ನಾನು, ತಿನ್ನಲ್ಲ. ತಿಂಡಿ ತಿನ್ನೋವರೆಗೂನು ಖಾಲಿ ಹೊಟ್ಟೆನೇ ಬರೀ ನೀರಷ್ಟೇ ಕುಡ್ದಿರ್ತೀನಿ. ಹಂಗಾಗಿ ನನಗೆ ಬೇಗ ಹಸಿವಾಗ್ಬಿಡುತ್ತೆ. ಆದರೂ ನಾನು ಇಷ್ಟೆಲ್ಲ ಮಾಡಿ ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗೋಷ್ಟೊತ್ತಿಗೆ 10 ಗಂಟೆ ಟೈಮ್ ಆಗಿತ್ತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾಯಿತ್ತು. ಹಾಗಾಗಿ ಹೋಗಿ ತೊಗೊಂಬಂದ್ಬಿಟ್ಟು ತಿನ್ನೋಣ ಅಂತ ಕುತ್ಕೊಂಡೆ. ಹಾಗೆ TV ನೋಡಿಕೊಂಡು ನಿಧಾನಕ್ಕೆ ತಿಂದೆ. ಇವಾಗ ನನಗೆ ಇಲ್ಲಿ ಕುತ್ಕೊಳ್ಳೋದಕ್ಕೂ ಸ್ವಲ್ಪ ಜಾಗ ಎಲ್ಲ ಸಿಕ್ತು. ಅದಿದ್ದಾಗ ಏನೋ ಒಂಥರ ಇಕ್ಕಟ್ಟು ಅಂತ ಅನ್ನಿಸ್ತಾ ಇತ್ತು ಫ್ರಿಜ್ಜು ಇಲ್ಲಿ ಇಟ್ಕೊಂಡಿದ್ದಾಗ. ಇವಾಗ ಒಂಥರ ಫುಲ್ ಖಾಲಿ ಖಾಲಿಯಾಗಿ ಕಾಣಿಸ್ತಾ ಇದೆ. ಹಂಗಾಗಿ ಚೇರು ಅಲ್ಲಿ ಹಾಕ್ಕೊಂಡಿದ್ದೀನಲ್ವಾ, ಇನ್ನು ಬೆಡ್ ಮೇಲೆ ಕುತ್ಕೊಂಡೆಲ್ಲ ತಿನ್ನೋಕೆ ಹೋಗಲ್ಲ. ನನಗೆ ಆ ಜಾಗ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ ಊಟ ಮಾಡೋದಕ್ಕೆ. ಹಂಗಾಗಿ ಹೋಗಿ ಹೋಗಿ ಬೆಡ್ ಮೇಲೇ ಕುತ್ಕೊತಾ ಇದ್ದೆ. ಇನ್ಮೇಲೆ ಸ್ವಲ್ಪ ಅಭ್ಯಾಸ ತಪ್ಪಿಸ್ಬೋದು ಹಂಗೆ ಇಲ್ಲಿ ಚೇರ್ ಹಾಕ್ಕೊಂಡಿರೋದ್ರಿಂದ. ಇನ್ನು ಬಂದು ಚೇರ್ ಮೇಲೆ ಆರಾಮಾಗಿ ಕುತ್ಕೊಂಡು ತಿನ್ಕೊಬೋದು. ಇನ್ನು ನಾನು ತಿಂಡಿ ಎಲ್ಲ ಮಾಡಿ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಬಟ್ಟೆಗಳು ಕೂಡ ವಾಶ್ ಆಗಿದ್ವು. ಇನ್ನು ಅವನ್ನು ಎಲ್ಲನೂ ಒಣಗಾಕ್ಬಿಡ್ಬೇಕು, ಯಾಕಂದರೆ ಬಿಸಿಲು ಇದ್ದಾಗಲೇ ಒಣಗಿಸ್ಕೊಂಬಿಡ್ಬೇಕು.
ಮಳೆ ಅವಾಗವಾಗ ಮೋಡ ಮುಚ್ಕೊತಾ ಇರೋದಕ್ಕೆ ಒಂದು ಭಯ ಆಗ್ತಾಯಿತ್ತು, ಯಾವಾಗ ಮಳೆ ಸ್ಟಾರ್ಟ್ ಆಗಿಬಿಡುತ್ತೋ ಅಂತ ಅಂದ್ಬಿಟ್ಟು. ಹೆಂಗೋ ಸದ್ಯ ಬಟ್ಟೆಗಳು ಒಣಗೋ ತನಕನೂ ಮಳೆ ಏನೂ ಬರಲಿಲ್ಲ. ಇನ್ನು ಬಟ್ಟೆಗಳನ್ನೆಲ್ಲ ತಗೊಂಡೋಗಿ ಮನೆ ಮೇಲೆಲ್ಲ ಒಣಗಾಕ್ಬಿಟ್ಟು ಬಂದೆ. ಅಷ್ಟರಲ್ಲಿ ನನಗೆ ಕೆಲಸ ಬೇರೆ ಇತ್ತು, ನಿನ್ನೆನೇ ಕೊಟ್ಟಿದ್ರು, ಮಾಡಿರಲಿಲ್ಲ ಅದನ್ನು. ದಾವಣಿಗೆ ಕುಚ್ಚಾಕಬೇಕಾಗಿತ್ತು. ಇದೇ ಫಸ್ಟ್ ಟೈಮ್ ನಾನು ದಾವಣಿಗೆ ಕುಚ್ಚಾಕಿರೋದು. ರೇಷ್ಮೆ ದಾವಣಿ ಅದು. ಕಲರ್ ಮಾತ್ರ ನಂಗೆ ಸಖತ್ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ನೋಡಿ ಕಲರು. ಲಾಸ್ಟ್ ಟೈಮ್ ಸೀರೆ ತೊಗೊಳಕ್ಕೆ ಹೋದಾಗ ಈ ಕಲರ್ ನೋಡಿದೆ, ಆದರೆ ಆವಾಗ ಯಾಕೋ ಬೇಡ ಅಂತ ಅನ್ನಿಸ್ತು. ಇದೇ ಥರ ನಾನು ಸೀರೆ ತೊಗೊಳೋವಾಗ ನನಗೆ ಆ ಕಲರ್ ಬೇಡ ಅನಿಸ್ಬಿಡುತ್ತೆ. ಹಿಂಗೆ ಯಾರಾದರೂ ಕೊಟ್ಟಾಗ ಆ ಕಲರ್ ನೋಡಿದ್ರೆ ಅಯ್ಯೋ ಈ ಕಲರ್ ನಾನು ತಗೊಬೇಕಾಗಿತ್ತು ಅಂತ ಅನಿಸುತ್ತೆ. ಕಲರ್ ಮಾತ್ರ ಸಖತ್ತಾಗಿದೆ. ಇದಕ್ಕೆ ಗ್ರೀನ್ ಕಲರ್ ಲಂಗ ಬ್ಲೌಸ್ ಏನಾದರೂ ಹಾಕ್ಕೊಂಡ್ರೆ ಮಾತ್ರ ಸಖತ್ತಾಗಿರುತ್ತೆ. ರೇಷ್ಮೆದಿದು ಎಷ್ಟು ಚೆನ್ನಾಗಿತ್ತು. ಇನ್ನು ಅದಕ್ಕೆ ನಾನು ಕುಚ್ಚೆಲ್ಲ ಹಾಕೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು ಟೈಮು, ಒಂದು 2, 2:30 ಟೈಮ್ವರೆಗೂ ಇದೇ ಕೆಲಸ ಮಾಡಿದೆ ಇವತ್ತು. ಇನ್ನು ಮಧ್ಯಾಹ್ನ ಊಟ ಕೂಡ ಅದೇ ಅನ್ನ ಸಾಂಬಾರು ಇತ್ತು, ತಿನ್ಕೊಂಡಿದ್ದಾಯಿತು. ಇನ್ನು ಬೇರೆ ಏನೂ ಮಾಡಲಿಲ್ಲ, ಸಂಜೆಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನೇ ತಿನ್ಕೊಂಡು. ಇನ್ನು ನಮ್ಮ ಅಮ್ಮನಿಗೂ ಕೆಲಸ ಇತ್ತಲ್ವ, ನಮ್ಮ ಅಮ್ಮನಿಗೂ ಹಬ್ಬದ ಬಟ್ಟೆಗಳಿದ್ದಾವೆ, ಅವರು ಕೂಡ ಬ್ಯುಸಿ ಇದ್ದಾರೆ. ಇನ್ನು ಬರೀ ಮನೆ ಕೆಲಸನೇ ಮಾಡ್ಕೊಂಡಿರೋಕ್ಕಾಗಲ್ಲ. ಹಾಗಾಗಿ ಏನೋ ಒಂದು ಇರೋದನ್ನೇ ಹಬ್ಬಗಳ ಟೈಮಲ್ಲಿ ಹಿಂಗೆ ನಾವು ಏನಿದ್ರೆ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಬಿಡ್ತೀವಿ. ಇದೇ ಅದೇ ಬೇಕು ಅನ್ನೋದೇನಿಲ್ಲ, ಏನಿದ್ರೆ ಅದನ್ನು ತಿನ್ಕೊಳ್ಳೋದೇ. ಕೆಲಸಗಳು ಇರುತ್ತೆ ಅಲ್ವಾ, ಹಾಗಾಗಿ ಬರೀ ಅಡುಗೆ ಮೇಲೇ ಯೋಚನೆ ಇಟ್ಕೊಂಡಿರೋಕ್ಕಾಗಲ್ಲ. ಹಾಗಾಗಿ ಏನಿದ್ರೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇನ್ನು ನನ್ನ ಬ್ಲೌಸು ಕೂಡ ವಾರದಿಂದ ಹೇಳಿ ಹೇಳಿ ಇವಾಗ ಹೊಲ್ದು ಕೊಟ್ಟಿದ್ದಾರೆ. ಅವರಿಗೆ ಟೈಮೇ ಇಲ್ಲ, ಹೊಲ್ದು ಕೊಟ್ಟಿದ್ದಾರೆ, ಇನ್ನೂ ಅದನ್ನು ರೆಡಿ ಮಾಡ್ಕೊಂಡಿಲ್ಲ. ನಾನೇ ಮಾಡ್ಕೊಬೇಕು, ಎಮ್ಮಿಂಗ್ ಹುಕ್ಸ್ ಎಲ್ಲ ನಾನೇ ಮಾಡ್ಕೊಂಬಿಡ್ತೀನಿ. ಇನ್ನು ಅದನ್ನು ಮಾಡಬೇಕು ನಾನು. ಫಸ್ಟು ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಮಾಡಿದೆ. ಇನ್ನು ಅದನ್ನು ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಸಂಜೆಗೆ ಅಂತ ಅಂದ್ಬಿಟ್ಟು. ಇನ್ನು ಕುಚ್ಚೆಲ್ಲ ಹಾಕಿ ಆದಮೇಲೆ ಈ ಥರ ಕಾಣಿಸ್ತಾ ಇತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ದಾವಣಿ. ನನಗಂತೂ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಇನ್ನು ಅದನ್ನು ತಗೊಂಡೋಗಿ ಕೊಟ್ಟು ಬಂದಿದ್ದು ಆಯಿತು. ಅಂಗಡಿಗೆಲ್ಲ ಕೊಟ್ಬಿಟ್ಟು ಬಂದುಬಿಟ್ಟು ಸ್ವಲ್ಪ ಐಟಮ್ಸ್ಗಳು ಬೇಕಾಗಿತ್ತು, ತಗೊಂಡು ಬಂದೆ. ಆಮೇಲೆ ಬಟ್ಟೆಗಳು ಒಣಗಿದ್ವು, ಎಲ್ಲನೂ ಎತ್ಕೊಂಬಂದು ಮಡಚಿ ಎತ್ತಿಟ್ಬಿಡೋಣ ಅಂದ್ಬಿಟ್ಟು ಆ ಕೆಲಸನೂ ಮುಗಿಸ್ಕೊಂಡೆ. ಮೆಹಂದಿ ಬೇಕಾಗಿತ್ತು, ಮೆಹಂದಿ ತೊಗೊಂಬಂದಿದ್ದೀನಿ, ಕೈಗೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು. ನೋಡೋಣ ಇವತ್ತು ರಾತ್ರಿಗೆ ಹಾಕ್ಕೊಳ್ಳೋದಾ ಇಲ್ಲ ನಾಳೆ ರಾತ್ರಿಗೆ ಹಾಕ್ಕೊಳ್ಳೋದಾ ಅಂತ. ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪೂಜೆ ಸಾಮಾನು ತೊಳೆದ್ರೆ ಕೈಯೆಲ್ಲ ಕಪ್ಪಗಾಗ್ಬಿಡುತ್ತೆ, ಮತ್ತು ಹಾಕ್ಕೊಂಡಿರೋ ಮೆಹಂದಿನೂ ಸ್ವಲ್ಪ ಡಲ್ ಆಗಿಬಿಡುತ್ತೆ. ಹಾಗಾಗಿ ಫಸ್ಟೆಲ್ಲ ತೊಳೆದ್ಬಿಟ್ಟು ಆಮೇಲೆ ಮೆಹಂದಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ತಗೊಂಬಂದಿದ್ದೀನಿ. ಇನ್ನು ಬಳೆ ಎಲ್ಲ ಏನೇನು ನೆನಪಾಗುತ್ತೋ ಅವನ್ನೆಲ್ಲ ತಗೊಂಡು ಬಂದಿದ್ದೀನಿ. ಹಂಗೆ ಒಂದೊಂದೇ ಹೋದಾಗ ಹೋದಾಗ ತಗೊಂಬರ್ತಾ ಇರ್ತೀನಿ ನಾನು. ಇನ್ನು ಬಟ್ಟೆಗಳನ್ನೂ ಮಡಚಿ ಎಲ್ಲ ಎತ್ತಿಟ್ಟೆ. ಆಮೇಲೆ ಫ್ರಿಜ್ಜನ್ನು ಮತ್ತು ಕಬೋರ್ಡ್ನು ಎಲ್ಲನೂ ಕೊಲಿನ್ ಹಾಕ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ.
ಯಾಕಂದರೆ ಕೈಯೆಲ್ಲ ಇಟ್ಟು ಇಟ್ಟು ಹಂಗಂಗೆ ಹಂಗಂಗೆ ಮಚ್ಚೆಗಳು ಮಚ್ಚೆಗಳಾಗ್ಬಿಟ್ಟಿರುತ್ತೆ ಅಲ್ವಾ. ಈ ಥರ ಅವಾಗ ಅವಾಗ ಹಾಕ್ಕೊಂಡು ಒರೆಸ್ಕೊತಾ ಇರಬೇಕು, ಇಲ್ಲಾಂದರೆ ಒಂಥರ ಹಂಗಂಗೆ ಮಚ್ಚೆಗಳು ಮಚ್ಚೆಗಳು ಕಾಣ್ತಾನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕೊಲಿನೆಲ್ಲ ಹಾಕ್ಬಿಟ್ಟು ನೀಟಾಗಿ ಒರೆಸ್ದೆ. ಇನ್ನು ಕನ್ನಡಿನೆಲ್ಲ ಯಾವಾಗಲೂ ಕ್ಲೀನಾಗಿ ಒರೆಸಿ ಇಟ್ಕೊಬೇಕು. ಕನ್ನಡಿ ಮೇಲೆ ಯಾವುದೇ ಥರ ಗಲೀಜು ಇರಬಾರ್ದು. ನಾವು ಹಣೆಲಿರೋ ಸ್ಟಿಕ್ಕರ್ಗಳನ್ನ ತೆಗೆದು ಇಡೋದಾಗಲಿ, ಏನಾದರೂ ಅಂಟಿಸಿ ಇಡೋದಾಗಲಿ ಹಂಗೆಲ್ಲ ಮಾಡಬಾರ್ದು ಯಾವತ್ತೂ. ಮನೆಯಲ್ಲಿ ಕನ್ನಡಿ ಎಷ್ಟು ನೀಟಾಗಿದ್ದರೆ ಅಷ್ಟು ಒಳ್ಳೆಯದು ಮನೇಲಿ. ಹಾಗಾಗಿ ಎಲ್ಲಿರೋದಾದರೂ ಸರಿ, ಬಾತ್ರೂಮಲ್ಲಿರೋ ಕನ್ನಡಿ ಆಗಲಿ, ಹಾಲಲ್ಲಿರೋದಾಗಲಿ, ರೂಮಲ್ಲಿರೋದಾಗಲಿ, ಎಲ್ಲಾದರೂ ಆಗಲಿ, ಆದರೆ ಮನೆ ತುಂಬ ಕನ್ನಡಿಗಳನ್ನೂ ಇಟ್ಕೊಬಾರ್ದು. ಮನೇಲಿ ಒಂದೇ ಕನ್ನಡಿ ಇರಬೇಕು, ಜಾಸ್ತಿ ಕನ್ನಡಿಗಳು ಇಟ್ಕೊಬಾರ್ದು ಮನೆಯಲ್ಲಿ. ಎಲ್ಲೋದ್ರೂ ನಮ್ಮ ರಿಫ್ಲೆಕ್ಷನ್ ಕನ್ನಡಿನಲ್ಲಿ ಕಾಣಿಸ್ತಾ ಇರಬಾರ್ದು. ಅದು ಬೆಡ್ರೂಮಲ್ಲಾಗಲಿ, ಹಾಲಲ್ಲಾಗಲಿ, ಬಾತ್ರೂಮಲ್ಲಾಗಲಿ, ಎಲ್ಲಾದರೂ ಆಗಲಿ ಪರವಾಗಿಲ್ಲ, ಜಾಸ್ತಿ ಕನ್ನಡಿಗಳನ್ನ ಇಟ್ಕೊಳಕ್ಕೆ ಹೋಗ್ಬಾರ್ದು. ಕನ್ನಡಿ ಯಾವತ್ತೂ ನೀಟಾಗಿರಬೇಕು. ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಅದ್ರ ಮೇಲೆ ಜಾಸ್ತಿ ಧೂಳು ಕುತ್ಕೊಳ್ಳೋವರೆಗೂ ಇಟ್ಕೊಬಾರ್ದು. ಹಾಗಾಗಿ ನಾನು ಅವಾಗವಾಗ ಒರೆಸ್ಕೊತಾನೆ ಇರ್ತೀನಿ. ಇನ್ನಿವತ್ತು ನಾನು ನಮ್ಮ ಪಾರಿಜಾತ ಗಿಡದಲ್ಲಿ ಒಂದು ಹೂ ಬಿಟ್ಟಿರೋದು, ಅಂದರೆ ಮೊಗ್ಗಾಕಿರೋದನ್ನ ನೋಡಿದೆ. ಎಷ್ಟು ದಿನದಿಂದ ನಾನು ನೋಡ್ತಾ ಇದ್ದೆ ಈ ಗಿಡನ, ಒಂದು ಹೂವು ಬಿಟ್ಟಿಲ್ಲ. ಇದ್ರ ಜೊತೆಲಿಟ್ಟಿದ್ದ ಎಲ್ಲ ಗಿಡಗಳು ಕೂಡ ಎಷ್ಟೊಂದು ಹೂ ಬಿಟ್ಬಿಟ್ವು. ಅಂದರೆ ಬೇರೆಯವ್ರು ಇಟ್ಟಿದ್ದಿದ್ದು, ಒಂದೇ ಟೈಮಲ್ಲಿ ಇಟ್ಟಿದ್ದಿದ್ದು ಈ ಲೈನ್ ಪೂರ್ತಿನೂ ಅವ್ರದ್ದೆಲ್ಲ ಹೂ ಬಿಟ್ಟಿತ್ತು, ಇದ್ರಲ್ಲಿ ಹೂವೇ ಬಂದಿರಲಿಲ್ಲ ಅಂತ ದಿನಾ ನೋಡ್ತಾ ಇದ್ದೆ. ಇವತ್ತು ಫೈನಲಾಗಿ ಒಂದು ಮೊಗ್ಗು ಬಿಟ್ಟಿದೆ. ನಂಗೆ ಸಖತ್ ಖುಷಿ ಆಯಿತು ನೋಡಿದ ತಕ್ಷಣ. ಗಿಡ ದೊಡ್ಡದಾಗ್ತಾ ಇದೆ, ಹೂವೇ ಬಿಡ್ತಾ ಇಲ್ಲ ಅಂತ ನಾನು ಎಷ್ಟೊಂದು ಸರಿ ನಮ್ಮ ಮನೆಯವ್ರ ಹತ್ರ ಹೇಳಿದ್ದೆ. ಅವ್ರು ಅದಕ್ಕೆ ಹೇಳಿದರು, ಎಲ್ಲದಕ್ಕೂ ಟೈಮ್ ಬರಬೇಕು, ತಾಳ್ಮೆಯಿಂದ ಕಾಯಬೇಕು, ಸ್ವಲ್ಪ ಕಾಯಿ ಬರುತ್ತೆ ಬಿಡುತ್ತೆ ಹೂವು ಅಂತ. Finally ಒಂದು ಮೊಗ್ಗು ಹಾಕಿದೆ. ನಿಜವಾಗ್ಲೂ ಸಖತ್ತು ಖುಷಿ ಆಯಿತು ನೋಡಿದ ತಕ್ಷಣ. ಅದೇನೋ ಗೊತ್ತಿಲ್ಲ, ಇಷ್ಟು ದಿನ ಕಾದಿದ್ದಕ್ಕೊಂದು ಹೂ ನೋಡಿದ್ನಲ್ವ, ಅದು ಸಖತ್ತು ಖುಷಿ ಆಗ್ಬಿಡ್ತು ನನಗೆ. ಇನ್ಮೇಲೆ ಇದರಲ್ಲಿ ಹೂವು ಬರುತ್ತೆ ಅಂತ ಅಂದ್ಕೊಂಡು. ಇನ್ನು ಈ ವ್ಲಾಗ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.